ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ವಚನ ಶೂನ್ಯ ಪೀಠಾಧ್ಯಕ್ಷರಾದ ಅಲ್ಲಮಪ್ರಭುದೇವರ ವಚನ. ವಚನ ಇಂತಿದೆ: ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆ ಗುಹೇಶ್ವರ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಶೂನ್ಯ ಪೀಠಾಧ್ಯಕ್ಷರಾದ ಅಲ್ಲಮಪ್ರಭುದೇವರ ಈ ವಚನವು ಬಯಲು ಎಂಬ ಒಂದೇ ಪದದೊಂದಿಗೆ ಆಧ್ಯಾತ್ಮಿಕ ಸಾಧನೆಯ ಸಂಪೂರ್ಣ ಪ್ರಕ್ರಿಯೆಯನ್ನು ವಿವರಿಸುವ ಅದ್ಭುತ ವಚನ. ಬಯಲು ಎಂದರೆ ಮುಕ್ತ ಪ್ರದೇಶ, ಅಡೆತಡೆ ಇಲ್ಲದ ವಿಸ್ತಾರ. ಇಲ್ಲಿ ಬಯಲೆಂದರೆ ಸತ್ಯ, ಪಾರದರ್ಶಕತೆ, ನಿರ್ಮಲತೆ, ಮುಕ್ತತೆ. ಬಯಲಲ್ಲಿಯೇ ಬಿತ್ತಿ ಬಯಲಲ್ಲಿಯೇ ಬೆಳೆದು ಬಯಲಾಗಿಯೇ ಆಯಿತು. ಇದರರ್ಥ ಸತ್ಯದಲ್ಲಿಯೇ ಆರಂಭಿಸಿ ಸತ್ಯದಲ್ಲಿಯೇ ಬೆಳೆದು ಸತ್ಯವಾಗಿಯೇ ಆದದ್ದು. ಆರಂಭದಲ್ಲಿ ಸಾಧಕನು ತನ್ನ ಭಾವನೆಗಳನ್ನು, ಆಲೋಚನೆಗಳನ್ನು ಬಯಲುಪಡಿಸಿ ಬಿತ್ತನೆ ಮಾಡುತ್ತಾನೆ. ಆ ಪಾರದರ್ಶಕ ಭಾವದಲ್ಲಿಯೇ ಬೆಳೆದು ಪ್ರಗತಿ ಸಾಧಿಸುತ್ತಾನೆ. ಕೊನೆಗೆ ಸಾಧಕನ ಸಂಪೂರ್ಣ ಅಸ್ತಿತ್ವವೇ ಬಯಲಾಗುತ್ತದೆ. ಯಾವುದೇ ಮರೆಮಾಚುವಿಕೆ, ಕೃತಕತೆ ಅಥವಾ ಅಹಂಕಾರದ ಆವರಣಗಳಿಲ್ಲದೆ ಅವನ ಜೀವನವು ಬಯಲು, ಭಾವನೆಗಳು ಬಯಲು, ಸಂಪೂರ್ಣ ಪಾರದರ್ಶಕತೆ. ಇದು ಕೇವಲ ಬಾಹ್ಯ ಪಾರದರ್ಶಕತೆಯಲ್ಲ, ಆಂತರಿಕ ನಿರ್ಮಲತೆ ಮತ್ತು ಸತ್ಯಾನುಭವದ ಸ್ಥಿತಿ. ಅಲ್ಲಮರು ಹೇಳುತ್ತಾರೆ, ನಿಮ್ಮನ್ನು ಪೂಜಿಸಿದವರು ಮೊದಲೇ ಬಯಲಾದರು, ಈಗ ನಾನು ನಿಮ್ಮನ್ನು ಪೂಜಿಸಿ ಬಯಲಾದೆ. ಇದರರ್ಥ ಸಂತರ ಸಂಪ್ರದಾಯದಲ್ಲಿ ಯಾರೂ ಏಕಾಂಗಿಯಾಗಿಲ್ಲ. ಪ್ರತಿಯೊಬ್ಬ ಸಾಧಕನು ಇತರೆ ಸಂತರ ಹೆಜ್ಜೆ ಗುರುತುಗಳನ್ನು ಅನುಸರಿಸಿ ಅದೇ ಬಯಲು ಸ್ಥಿತಿಯನ್ನು ಪಡೆಯುತ್ತಾನೆ. ಇಲ್ಲಿ ಒಂದು ಉದಾಹರಣೆ ನೋಡೋಣ. ಸ್ಫಟಿಕದ ಹಾಗೆ ಪಾರದರ್ಶಕವಾದ ನೀರು, ಅದರ ಮೂಲಕ ತಳದ ಕಲ್ಲುಗಳು, ಮೀನುಗಳು ಕಾಣಿಸುತ್ತವೆ. ಹಾಗೆಯೇ ಬಯಲಾದ ಸಂತನ ಹೃದಯದ ಮೂಲಕ ಈಶ್ವರನ ಸ್ವರೂಪ ಸ್ಪಷ್ಟವಾಗಿ ಕಾಣಿಸುತ್ತದೆ. ಈ ವಚನದ ಮತ್ತೊಂದು ಸೌಂದರ್ಯವೆಂದರೆ ಒಂದೇ ಪದ ಬಯಲು ಅನ್ನು ಬಳಸಿ ಆಧ್ಯಾತ್ಮಿಕ ಯಾತ್ರೆಯ ಸಂಪೂರ್ಣ ಪ್ರಕ್ರಿಯೆಯನ್ನು ವರ್ಣಿಸಿರುವುದು. ಇದು ಅಲ್ಲಮ ಪ್ರಭುವಿನ ಅಪ್ರತಿಮ ಕಾವ್ಯ ಪ್ರಜ್ಞೆ ಮತ್ತು ಅಧ್ಯಾತ್ಮ ಶಕ್ತಿಯ ನಿದರ್ಶನ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆ ಗುಹೇಶ್ವರ.
ಮತ್ತೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.